Hi, welcome and welcome back to my channel. ಎಲ್ಲರಿಗೂ 2026ರ ಹಾರ್ದಿಕ ಶುಭಾಶಯಗಳು. ಪಾರ್ಟೀಸು, ಫೋಟೋಸು, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದು, ಲೈಕ್ಸ್ ತೊಗೊಂಡಿದ್ದು, ಹಾಗೆ ಕಮೆಂಟ್ಸ್ಗೆ ರಿಪ್ಲೈ ಮಾಡಿದ್ದು, ಹಾಗೆ ರೆಸೊಲ್ಯೂಷನ್ ಮಾಡಿದ್ದು, ಈ ವರ್ಷ ನಾನು ಯೋಗ ಮಾಡ್ತೀನಿ, ಜಿಮ್ ಮಾಡ್ತೀನಿ, ಹೆಲ್ತಿ ಫುಡ್ ಮಾತ್ರ ತೊಗೊತೀನಿ, ಜಂಕ್ ಫುಡ್ಡನ್ನು ನಾನು ಮುಟ್ಟೋದೇ ಇಲ್ಲ, ಕಂಪ್ಲೀಟ್ ನಿಲ್ಲಿಸ್ಬಿಡ್ತೀನಿ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಜಾಬ್ ಚೇಂಜ್ ಮಾಡ್ತೀನಿ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋತೀನಿ, ಹೀಗೆ ತುಂಬಾ ಥಿಂಕ್ ಮಾಡಿದ್ದೀರಲ್ವಾ? ಆದರೆ ಕಟು ಸತ್ಯನ ಹೇಳ್ತಾ ಇದ್ದೀನಿ ಸ್ನೇಹಿತರೆ, 99% ಜನ ಈ ಎಲ್ಲ ರೆಸೊಲ್ಯೂಷನ್ಸನ್ನು ಬ್ರೇಕ್ ಮಾಡೇ ಮಾಡ್ತಾರೆ. ಫೆಬ್ರವರಿ ಬರ್ತಾ ಬರ್ತಾ 2-3 ತಿಂಗಳಷ್ಟೇ ಈ ಒಂದು ಜೋಶ್ ಇರೋದು. ನಾನಿವತ್ತು ಯಾವುದೇ ಮೋಟಿವೇಶನ್ ಮಾಡ್ತಾ ಇಲ್ಲ ನಿಮಗೆ, ಬದಲಿಗೆ ಒಂದು ಚಾಲೆಂಜನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಏನು ಅಂದರೆ, ಈ ವಿಡಿಯೋನ ಕೊನೆವರೆಗೂ ನೋಡಿ, ನಾನು ಹೇಳೋವಂಥ ಪ್ರಿನ್ಸಿಪಲ್ಸ್ನ ನೀವು ಅಪ್ಲೈ ಮಾಡಿಕೊಂಡ್ರೆ 2026 ಎಂಡೊಳಗೆ ನೀವು ಸಕ್ಸಸ್ಸನ್ನು ಖಂಡಿತ ನೋಡ್ತೀರಾ. Hi, this is Doctor Manjula Kiran, I motivational speaker, law of attraction manifestation trainer and also life coach. ಇವತ್ತು ನಾನು ಕೆಲವು ಗೋಲ್ಡನ್ ರೂಲ್ಸನ್ನು ನಿಮಗೆ ಕೊಡ್ತಾ ಇದ್ದೀನಿ. ನೀವು ಅವುಗಳನ್ನು ಫಾಲೋ ಮಾಡ್ಬೋದು. ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಜಸ್ಟ್ 5% ಆದರೂ ನಿಮ್ಮೊಳಗೆ ಸೀರಿಯಸ್ನೆಸ್ ಅನ್ನೋದಿದ್ರೆ, ಇವತ್ತು ಕೆಲವು ಗೋಲ್ಡನ್ ರೂಲ್ಸನ್ನು ಹೇಳ್ತಾ ಇದ್ದೀನಿ, ಅವುಗಳು 2026ರಲ್ಲಿ ನಿಮ್ಮ ಲೈಫನ್ನು ಖಂಡಿತ ಚೇಂಜ್ ಮಾಡೇ ಮಾಡುತ್ತೆ. ನಾನು ಕೂಡ ಇವುಗಳನ್ನು ಡೈಲಿ ಫಾಲೋ ಮಾಡ್ತೀನಿ. ಸೊ ಈ ವಿಡಿಯೋನ ನೀವು ಎಂಡ್ವರೆಗೂ ನೋಡಬೇಕು, because ಒಂದೊಂದು ರೂಲು ನಿಮ್ಮ ಕಣ್ಣ ತೆರೆಸೋದ್ರಲ್ಲಿ ಡೌಟ್ ಇಲ್ಲ. ಆ್ಯಂಡ್ 2026 ಎಂಡ್ ಆಗೋದ್ರಲ್ಲೇ ಲೈಫಲ್ಲಿ ನೀವು ಸಕ್ಸಸ್ಫುಲ್ ಪರ್ಸನ್ ಆಗೇ ಆಗ್ತೀರಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಬಟನ್ ಕೂಡ ಒತ್ಬಿಡಿ. ಹಾಗಾದ್ರೆ ಈ ಗೋಲ್ಡನ್ ರೂಲ್ಸ್ ಯಾವುದು ಅಂತ ನೋಡೋಣ. ಮೊದಲನೇದು the penalty system, ಅಂದರೆ ದಂಡದ ವ್ಯವಸ್ಥೆ. ಸೈಕಾಲಜಿಯಲ್ಲಿ ಒಂದು ಕಾನ್ಸೆಪ್ಟ್ ಇದೆ ಸ್ನೇಹಿತರೆ, ಅದನ್ನ ಲಾಸ್ ಅವರ್ಷನ್ ಅಂತ ಕರೀತಾರೆ, ಅಂದ್ರೆ ನಷ್ಟ ನಿವಾರಣೆ ಅಂತ. ಮನುಷ್ಯ ಲಾಭ ಮಾಡ್ಕೊಳ್ಳೋದಕ್ಕಿಂತನೂ ಲಾಸ್ ಇಂದ ಬಚಾವಾಗೋದಕ್ಕೆ ಯಾವಾಗಲೂ ನೋಡ್ತಾ ಇರ್ತಾನೆ, ಅದಕ್ಕೆ ಬೇಗ ಆಕ್ಷನ್ ತಗೊಳ್ತಾನೆ. ಹಾಗಾಗಿನೇ ಲೇಟ್ ಫೀ ಮತ್ತೆ ಪೆನಾಲ್ಟಿ ಫೀ ಕೆಲಸ ಮಾಡೋದು ಯಾವಾಗಲೂ. ನೀವೇ ನೋಡಿ, ಯಾವುದೇ ಕೆಲಸನ ನೀವು ಮುಂದಕ್ಕೆ ಹಾಕ್ತಾನೆ ಇರ್ತೀರಾ, ಆದ್ರೆ ಅದಕ್ಕೇನಾದ್ರೂ ಪೆನಾಲ್ಟಿ ಇದೆ ಅಂತ ಗೊತ್ತಾದ್ರೆ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಯಾಕಂದ್ರೆ ಲಾಸು ನಮಗೆ ಇಷ್ಟ ಆಗಲ್ಲ. ಟ್ರಾಫಿಕ್ ಸಿಗ್ನಲ್ಸ್ ಅಲ್ಲಿ ನಾವು ಯಾಕೆ ನಿಂತ್ಕೊಳ್ತೀವಿ? ನಾವು ಆಕ್ಸಿಡೆಂಟ್ ಇಂದ ಬಚಾವಾಗಬೇಕು ಅಂತ ನಿಂತ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಪೆನಾಲ್ಟಿ ಬೀಳುತ್ತೆ ಅನ್ನೋ ಒಂದು ಕಾರಣದಿಂದ ನಾವು ನಿಂತ್ಕೊಳ್ತೀವಿ. ಯಾಕೆಂದ್ರೆ ಮನುಷ್ಯನಿಗೆ ಲಾಸ್ ಇಷ್ಟ ಆಗಲ್ಲ. ಕಂಪನಿಗಳಿಗೆ ನಾವು ಯಾಕೆ ಕರೆಕ್ಟ್ ಟೈಮಿಗೆ ಲಾಗಿನ್ ಆಗ್ತೀವಿ? ವರ್ಕ್ ಮಾಡಬೇಕು ಅನ್ನೋದೊಂದು ಇಂಟೆನ್ಷನ್ಗಿಂತ ಜಾಸ್ತಿ ಸ್ಯಾಲ್ರಿ ಕಟ್ ಆಗುತ್ತೆ ಅನ್ನೋ ಒಂದು ಭಯದಿಂದ. ಯಾಕೆಂದ್ರೆ ಮನುಷ್ಯ ಲಾಸನ್ನ ಇಷ್ಟಪಡಲ್ಲ. ಇವತ್ತಿಂದನೇ ಈ ಸಿಸ್ಟಮ್ ಅನ್ನ ಅಳವಡಿಸ್ಕೊಳ್ಳಿ. 2026ರಲ್ಲಿ ರಿವಾರ್ಡ್ಗಿಂತ ನಿಮಗಾಗೋ ಪೆನಾಲ್ಟಿಯನ್ನ ಲೆಕ್ಕ ಹಾಕಿ. ಯಾಕಂದ್ರೆ ನಮಗೆ ಗೇನ್ಗಿಂತನೂ ಲಾಸ್ ಆಗುತ್ತೆ ಅನ್ನೋ ಭಯ ಜಾಸ್ತಿ ಇರುತ್ತೆ. ಹಾಗಾಗಿ ಈ ರೂಲನ್ನು ನೀವು ಅಪ್ಲೈ ಮಾಡಿಕೊಂಡ್ರೆ ನೀವು ಏನು ರೆಸೊಲ್ಯೂಷನ್ ಮಾಡ್ಕೊಂಡಿದ್ದೀರೋ ಅದು ಖಂಡಿತ ಫಾಲೋ ಮಾಡ್ತೀರಾ. ಫಾರ್ ಎಕ್ಸಾಂಪಲ್, ಒಂದಿನ ನೀವು ಜಿಮ್ಗೆ ಹೋಗಿಲ್ಲ ಅಂದರೆ 1000 ಪೆನಾಲ್ಟಿ ಚಾರಿಟಿಗೆ ಕೊಡ್ತೀನಿ. ಬೆಳಗ್ಗೆ 5 ಗಂಟೆಗೆ ನಾನು ಏಳಲಿಲ್ಲ ಅಂದರೆ 2000 ನಾನು ಪೆನಾಲ್ಟಿಯನ್ನು ಚಾರಿಟಿಗೆ ಕೊಡ್ತೀನಿ. ಕೆಲವ್ರು ಕೇಳ್ಬೋದು, ನಮ್ಮ ಹತ್ರ ದುಡ್ಡೇ ಇರಲ್ಲ ಮೇಡಮ್, ಏನು ನಾವು ಕೊಡೋದು ಅಂತ. ನಿಮ್ಮ ಪೆನಾಲ್ಟಿ ಏನು ಅಂದರೆ, ನಿಮ್ಮ ಒಂದು ಫೇವ್ರೆಟ್ ವಸ್ತು ಅಂತ ನಿಮ್ಮ ಹತ್ರ ಯಾವುದಾದ್ರೂ ಇದ್ದೇ ಇರುತ್ತೆ, ಅದನ್ನು ನೀವು ಬೇರೆಯವ್ರಿಗೆ ಕೊಡಬೇಕು. ಹೀಗಾದಾಗ ಯಾರೂ ಲೇಟಾಗಿ ಏಳೋದಿಲ್ಲ, ಜಿಮ್ಮನ್ನು ಮಿಸ್ ಮಾಡಲ್ಲ, ಯೋಗ ಮಾಡೋದನ್ನು ಮಿಸ್ ಮಾಡಲ್ಲ. ಇದು ಪೆನಾಲ್ಟಿ ರೂಲ್ ಅಂತ ಕರಿತೀವಿ. ಇದನ್ನ ಬರೀ ಹ್ಯಾಬಿಟ್ಗೆ ಮಾತ್ರ ನೀವು ಸೀಮಿತ ಮಾಡ್ಕೋಬಾರ್ದು, ಫಿನಾನ್ಷಿಯಲ್ ಡಿಸಿಷನಲ್ಲಿ ಕೂಡ ಇದನ್ನ ಅಪ್ಲೈ ಮಾಡ್ಕೋಬೇಕು.
ಮನುಷ್ಯ ಆಕ್ಷನ್ ತಗೊಳ್ಳೋದು ಪೆನಾಲ್ಟಿ ಬರುತ್ತೆ ಅನ್ನೋ ಒಂದು ಭಯದಿಂದ. ಸೊ ಹಣವನ್ನು ಖರ್ಚು ಮಾಡುವಾಗ ಹುಷಾರಾಗಿ ಖರ್ಚು ಮಾಡಿ, ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಖಂಡಿತ ತಡ ಮಾಡದೆ ನೀವು ಇನ್ವೆಸ್ಟ್ ಮಾಡಬೇಕು. ಮಕ್ಕಳ ಎಜುಕೇಷನ್ ಆಗಿರ್ಬೋದು, ನಿಮ್ಮ ಹೆಲ್ತ್ ಆಗಿರ್ಬೋದು, ನಿಮ್ಮ ಭವಿಷ್ಯಕ್ಕೆ ಇನ್ವೆಸ್ಟ್ ಮಾಡಿ, ಸೇವ್ ಮಾಡಿ, ನಿಮ್ಮ ಫ್ಯಾಮಿಲಿಯ ಒಂದು ಫಿನಾನ್ಷಿಯಲ್ ಸೆಕ್ಯೂರಿಟಿ ಬಗ್ಗೆ ಗಮನ ಕೊಡಿ. ಎರಡನೇ ರೂಲ್ ಏನು ಅಂದರೆ, ಎರಡನೇ ನಿಯಮ ತ್ಯಾಗ, ಅಂದರೆ ಸ್ಯಾಕ್ರಿಫೈ. 2026ರಲ್ಲಿ ಏನನ್ನ ಪಡಿಬೇಕು ಅಂತ ಇದ್ದೀರಾ ನೀವು, ಅದರ ಜೊತೆಗೆ ಏನನ್ನ ಬಿಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಮಾತು ಹೇಳ್ತೀನಿ, ದುರ್ಯೋಧನನ ಧ್ಯಾನ ಬರೀ ಪಡೆಯೋದ್ರಲ್ಲಿ ಮಾತ್ರ ಇತ್ತು. ಅವನಿಗೆ ಹಸ್ತಿನಾಪುರದ ರಾಜನಾಗಬೇಕು, ಇದು ಮಾತ್ರ ಅವನಿಗೆ ಬೇಕಿತ್ತು. ಆದರೆ ಕೊನೆಗೇನಾಯ್ತು, ಪಡೆಯುವ ಒಂದು ಹಠದಲ್ಲಿ ಇಡೀ ಕುಲವನ್ನೇ ಅವನು ನಾಶ ಮಾಡ್ಕೊಂಡ್ಬಿಟ್ಟ. ಅದೇ ಇನ್ನೊಂದು ಕಡೆ ರಾಮ ಬಿಟ್ಟು ಕೊಡ್ತಾ ಹೋದ, ರಾಜನ ಪಥದಿಂದ ಅವನು ತ್ಯಾಗ ಮಾಡ್ದ, ವನವಾಸಕ್ಕೆ ಹೋದ. ಆದ್ರೆ ಎಂಡ್ ರಿಸಲ್ಟ್ ಏನಾಯ್ತು, ಮರ್ಯಾದ ಪುರುಷೋತ್ತಮನಾದ. ಇದೇ ಜೀವನದ ರಹಸ್ಯ ಸ್ನೇಹಿತರೆ, ಬಿಟ್ಟು ಕೊಟ್ಟು ಯಾವಾಗಲೂ ಪಡಿಬೇಕು ಅನ್ನೋದು. ತುಂಬಾ ಜನ ಹೇಳ್ತಿರ್ತಾರೆ, ಗೋಲ್ ಏನು ಅಂದ್ರೆ ದೊಡ್ಡ ಮನೆ ಬೇಕು, ದೊಡ್ಡ ಕಾರ್ಗಳು ಬೇಕು, ಹೆಸರು ಅಂತಸ್ತು ಹೀಗೆ ಎಲ್ಲ ಬೇಕು ಅಂತ ಕೇಳ್ತಾ ಇರ್ತಾರೆ. ಇದರ ಬದಲಿಗೆ ನೀವು ಏನನ್ನ ಬಿಡ್ಲಿಕ್ಕೆ ರೆಡಿ ಇದ್ದೀರಾ ಅಂದ್ರೆ, ನಾನೇನು ಬಿಡೋದಕ್ಕೆ ರೆಡಿ ಇಲ್ಲ, ಸೈಲೆಂಟ್ ಆಗಿರ್ತೀನಿ. ಸ್ವರ್ಗ ಎಲ್ಲರಿಗೂ ಬೇಕು, ಬಟ್ ಸಾಯೋದಕ್ಕೆ ಯಾರೂ ರೆಡಿ ಇಲ್ಲ ಅನ್ನೋ ಹಾಗಿದು. ಯಾಕಂದ್ರೆ ಎಲ್ಲ ಬೇಕು, ಆದ್ರೆ ಏನು ಕಳೆದುಕೊಳ್ಳೋದಕ್ಕೆ ನಾವು ರೆಡಿ ಇಲ್ಲ. ಸ್ನೇಹಿತರೆ, ಅಮೂಲ್ಯವಾದದ್ದು ಅಂತ ಏನೆಲ್ಲ ಪ್ರಪಂಚದಲ್ಲಿದೆ ಅದಕ್ಕೆಲ್ಲ ಒಂದು ವ್ಯಾಲ್ಯೂ ಅನ್ನೋದು ಇದ್ದೇ ಇರುತ್ತೆ. ಸೊ ಒಂದು ಬೈಕಿಗೆ 1 ಲಕ್ಷ ಇದ್ರೆ ಅದೇ ಒಂದು ಲಕ್ಸುರಿ ಕಾರಿಗೆ 1 ಕೋಟಿ ಇರುತ್ತೆ. ಸೊ ಲೈಫಲ್ಲಿ ತುಂಬಾ ಲಕ್ಸುರಿ ಬೇಕು ಅಂದ್ರೆ ತುಂಬ ಸ್ಯಾಕ್ರಿಫೈಸ್ ಅಂದರೆ ಬೆಲೆನ ನೀವು ತರಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, 10th 12th pass ಮಾಡೋದು ತುಂಬ ಈಸಿ, ಯಾಕೆಂದರೆ ಒಂದು 2-3 ಅವರ್ಸ್ ಕಾನ್ಸಂಟ್ರೇಟ್ ಮಾಡಿ ಓದ್ಬಿಟ್ರೆ ಆರಾಮಾಗಿ ಪಾಸ್ ಆಗಿಬಿಡ್ತೀವಿ. ಅದೇ IAS IPS pass ಮಾಡಬೇಕು ಅಂದರೆ ದೊಡ್ಡ ಸ್ಯಾಕ್ರಿಫೈ ಮಾಡಬೇಕು, 8ರಿಂದ 10 ಗಂಟೆ ಓದಬೇಕು, ಎಲ್ಲ ಎಂಟರ್ಟೈನ್ಮೆಂಟನ್ನು ಬಿಟ್ಬಿಡಬೇಕು, ವರ್ಷಾನುಗಂಟ್ಲೆ ಓದಬೇಕು. 10th 12th pass ಮಾಡಿರೋರನ್ನ ಯಾರು ಕೇಳಲ್ಲ, ಯಾಕೆ ಕೋಟ್ಯಾಂತರ ಜನ ಪಾಸ್ ಮಾಡ್ತಾರೆ. ಅದೇ IAS pass ಮಾಡಿದ್ರೆ ಅದರ ಕದರೆ ಒಂದು ಬೇರೆ ಇರುತ್ತೆ. ಇಲ್ಲಿ ಲೆಸನ್ ಏನು ಅಂದರೆ, ಡಿಸೈರ್ ಎಷ್ಟು ದೊಡ್ಡದಿರುತ್ತೋ, ಲಕ್ಸರಿ ಎಷ್ಟು ದೊಡ್ಡದಿರುತ್ತೋ ಅದಕ್ಕೆ ಕೊಡುವಂತಹ ಬೆಲೆ ಅಷ್ಟೇ ದೊಡ್ಡದಾಗಿರುತ್ತೆ. ಸೊ 2026ರಲ್ಲಿ ನೀವು ಏನನ್ನ ಪಡಿಬೇಕು ಅಂತ ಇದ್ದೀರೋ ಅದಕ್ಕೆ ಬದಲಾಗಿ ಏನು ಸ್ಯಾಕ್ರಿಫೈ ಮಾಡಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೋಬೇಕು. ಯೂನಿವರ್ಸ್ ಹತ್ರ ನಿಮಗೆ ಕೊಡೋದಕ್ಕೆ ಎಲ್ಲ ಇದೆ, ನೀವು ಏನೇ ಥಿಂಕ್ ಮಾಡಿದ್ರು ಅದು ಅದರ ಹತ್ರ ಆಲ್ರೆಡಿ ಇದೆ. ಯೂನಿವರ್ಸು ಒಂದೇ ಒಂದು ನಿಮಗೆ ಹೇಳೋದು, ನೀವು ಏನನ್ನ ತಗೋಬೇಕು ಅಂತಿದ್ದೀರಾ ಮೊದಲು ಅದಕ್ಕೆ ನೀವು ಯೋಗ್ಯರಾಗಿ ಅಂತ. ಹಾಗಾಗಿ ಎಂಟರ್ಟೈನ್ಮೆಂಟು, ಲೇಸಿನೆಸ್ಸು, ಟೈಮ್ ಪಾಸ್ ಮಾಡ್ತಾ ಇದ್ರೆ ಏನೂ ಸಾಧಿಸೋಕ್ಕಾಗಲ್ಲ. ಆಕ್ಷನ್ ತಗೋಬೇಕು, ನೀವು ಪ್ರಿಪೇರ್ ಮಾಡ್ಕೋಬೇಕು ನಿಮ್ಮನ್ನು ನೀವು, ಎಲ್ಲದಕ್ಕೂ ನೀವು ಸ್ಯಾಕ್ರಿಫೈ ಮಾಡಬೇಕಾಗತ್ತೆ. ಸ್ಯಾಕ್ರಿಫೈ ಮಾಡಿ ಸಕ್ಸಸ್ಸನ್ನು ಪಡಿಬೇಕು. ಇಲ್ಲ ನಾನು ಲೇಸಿಯಾಗೇ ಇರ್ತೀನಿ, ನಾನು ಕಂಫರ್ಟ್ ಝೋನಲ್ಲೇ ಇರ್ತೀನಿ, ನಾನು ಏನು ಕಷ್ಟಪಡೋದಕ್ಕೆ ರೆಡಿ ಇಲ್ಲ, ನಾನು ನಿದ್ರೆನ ಬಿಡೋದಕ್ಕೆ ರೆಡಿ ಇಲ್ಲ, ನಾನು ಎಂಟರ್ಟೈನ್ಮೆಂಟನ್ನು ಬಿಡೋದಕ್ಕೆ ರೆಡಿ ಇಲ್ಲ, ಲೇಸಿನೆಸ್ನ ಬಿಡೋದಕ್ಕೆ ರೆಡಿ ಇಲ್ಲ ಅಂದರೆ 2026 ಮತ್ತೆ ಅದೇ ಒಂದು ಕಾಮನ್ ಇಯರ್ ಆಗುತ್ತೆ. ಯೋಚನೆ ಮಾಡಿ ನೀವು. ಮೂರನೇ ಗೋಲ್ಡನ್ ರೂಲ್ ಏನು ಅಂದರೆ, ನಿಮ್ಮ ಸಂಬಂಧಗಳನ್ನು ಅಥವಾ ಫ್ರೆಂಡ್ಶಿಪ್ಗಳನ್ನು ಯೋಚನೆ ಮಾಡಿ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಸಂಬಂಧಗಳು ಅನ್ನೋದು ತುಂಬ ದೊಡ್ಡ ರೋಲನ್ನು ಪ್ಲೇ ಮಾಡುತ್ತೆ ನಮ್ಮ ಜೀವನದಲ್ಲಿ. ಯಾಕಂದ್ರೆ ನಾವು ಯಾವ ರೀತಿಯ ಜನದ ಜೊತೆ ನಾವು ಬೆರಿತೀವೋ ನಾವು ಕೂಡ ಅದೇ ರೀತಿ ಆಗ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ವಿರಾಟ್ ಕೊಹ್ಲಿಯನ್ನ ಒಂದ್ಸರಿ ಯಾವಾಗಲೂ ಕೇಳಲಾಗುತ್ತೆ, ನೀವು ಪೂಜೆ ಪುನಸ್ಕಾರ ಮಾಡ್ತೀರಾ ಅಂತ. ಆಗ ವಿರಾಟ್ ಹೇಳ್ತಾನೆ, ನನ್ನನ್ನು ನೋಡಿದ್ರೆ ನಾವು ಪೂಜೆ ಪುನಸ್ಕಾರ ಮಾಡೋ ಥರ ಇದೀನ ನಾನು ಅಂತ ಕೇಳ್ತಾನೆ. ಅವನೇ ಉಲ್ಟಾ ಕೇಳ್ತಾನೆ. ಆದ್ರೆ ಯಾವಾಗ ಅನುಷ್ಕಾ ಶರ್ಮಾ ಜೊತೆ ಒಂದು ಮದುವೆ ಆಯ್ತು, ಆಗ ಸಂಬಂಧಗಳು ಚೇಂಜ್ ಆಗುತ್ತೆ. ಕೆಲವು ದಿನಗಳ ನಂತರ ಪ್ರೇಮಾನಂದಜಿ ಮಹಾರಾಜ್ ಹತ್ರ ಹೋಗ್ಬಿಟ್ಟು, ಕೈ ಮುಗಿದು ನಾಮ ಜಪವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದು ಸಂಬಂಧಗಳ ಒಂದು ಪರಿಣಾಮ. ನೀವು ಕೆಟ್ಟದರ ಹಿಂದೆ ಹೋಗ್ತಾ ಇದ್ರೆ ಕೆಟ್ಟದೇ ರಿಸಲ್ಟ್ ಸಿಗ್ತಾ ಹೋಗುತ್ತೆ, ಒಳ್ಳೆಯದರ ಹಿಂದೆ ಹೋಗ್ತಾ ಇದ್ರೆ ನಿಮಗೆ ಸರಿಯಾದ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಹಾಗಾಗಿ 2026 ಅಲ್ಲಿ ನೆಗೆಟಿವ್ ಮತ್ತೆ ಟಾಕ್ಸಿಕ್ ಜನರಿಂದ ನೀವು ಸ್ವಲ್ಪ ದೂರ ಇರೋದನ್ನ ಕಲ್ತ್ಕೋಬೇಕು. ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಬೇಕು. ನೆಗೆಟಿವಿಟಿ ನಿಮ್ಮ ಹತ್ರ ಬರದೇ ಇರೋ ಹಾಗೆ ನೀವು ನೋಡ್ಕೋಬೇಕು. ಯಾಕಂದ್ರೆ ಕಲುಷಿತವಾಗಿರೋ ನೀರನ್ನು ನಾವು ಯಾರು ಕುಡಿಯೋದಕ್ಕೆ ಇಷ್ಟಪಡಲ್ಲ, ಹಳಸಿದ ಆಹಾರವನ್ನ ನಾವು ಯಾರು ತಿನ್ನೋದಕ್ಕೆ ಇಷ್ಟಪಡಲ್ಲ. ಹೇಗೆ ಕೊಳಕಾಗಿರೋದನ್ನ ಯೂಸ್ ಮಾಡೋದಕ್ಕೆ ಇಷ್ಟಪಡಲ್ವೋ ಹಾಗೇನೆ how you accept negative and toxic people in your life. ಅವ್ರ ಜೊತೆ ಇದ್ರೆ ನೀವು ಕೂಡ ಅದೇ ಥರ ಆಗ್ತಾ ಹೋಗ್ತೀರಾ. ಸಕ್ಸಸ್ ಅನ್ನೋದು ಕಣ್ಮರೆ ಆಗ್ತಾ ಹೋಗುತ್ತೆ. ಹಾಗಾಗಿ ಅಂಥ ಜನರಿಂದ ನೀವು ದೂರ ಇರಬೇಕು. Because success always ಒಳ್ಳೆ ಜಾಗದಲ್ಲಿ ಇರೋದಕ್ಕೆ ನೋಡ್ತಾ ಇರುತ್ತೆ. ನೀವೆಷ್ಟೇ ನಿಮ್ಮ ಮನೆಯಲ್ಲಿ ಪೂಜಾ ರೂಮನ್ನು ನೀವು ಅಲಂಕರಿಸಿ, ಎಷ್ಟೇ ಕಾಸ್ಟ್ಲಿ ಬಂಗಾರದ ಬೆಳ್ಳಿಯ ವಿಗ್ರಹಗಳನ್ನ ತಂದಿಡಿ, ಆದರೆ ಮನಸ್ಸಿನ ಒಳಗಿಂದ ನೀವು ನೆಗೆಟಿವ್ ಆಗಿದ್ರೆ, ಕೆಟ್ಟ ಆಲೋಚನೆಗಳನ್ನ ತುಂಬಿಕೊಂಡಿದ್ರೆ ಎಷ್ಟೇ ಪೂಜಾ ಪ್ರಾರ್ಥನೆ ಮಾಡಿದ್ರು ಅದೇನು ಯೂಸ್ ಆಗಲ್ಲ, ಯಾವ ಫಲನೂ ನಿಮಗೆ ಫಲಿಸೋದಿಲ್ಲ. ನಿಮ್ಮ ಮೈಂಡ್ ಒಳಗಿಂದ ನೀವು ಕ್ಲೀನ್ ಆಗಬೇಕು. ಇದು ಯಾವಾಗ ಆಗುತ್ತೆ ಅಂದರೆ ನಿಮ್ಮ ಎನ್ವಿರಾನ್ಮೆಂಟ್ ಏನಿದೆ ಅದು ಪಾಸಿಟಿವ್ ಆಗಿದ್ದಾಗ ಮಾತ್ರ ಇದಾಗೋದು. ನಿಮ್ಮ ಸುತ್ತಮುತ್ತ ಇರೋ ಜನ ಪಾಸಿಟಿವ್ ಮೈಂಡೆಡ್ ಜನ ಆಗಿದ್ದಾಗ ನಿಮಗೆ ಅದೇ ರೀತಿ ನೀವು ಎನ್ವಿರಾನ್ಮೆಂಟನ್ನು ಕಂಡುಕೊಳ್ತೀರಾ. ಯಾವಾಗಲೂ ಫ್ಯೂಚರ್ ಬಗ್ಗೆ ಮಾತಾಡೋ ಅಂಥವ್ರ ಜೊತೆ ನೀವು ಇರಬೇಕು. ಯಾವಾಗಲೂ ಬರೀ ನೆಗೆಟಿವ್ ಅಥವಾ ಪಾಸ್ಟ್ ಬಗ್ಗೆ ಮಾತಾಡೋರ ಜೊತೆ ನೀವು ಖಂಡಿತ ಇರಬಾರ್ದು. ಯಾವಾಗಲೂ ನೀವು ಫ್ಯೂಚರ್ ಐಡಿಯಾಸ್ ಬಗ್ಗೆ ಮಾತಾಡೋರ ಜೊತೆ ನೀವು ಫ್ರೆಂಡ್ಶಿಪ್ಪನ್ನು ಮಾಡ್ಕೋಬೇಕು. ಬರೀ ಬೇರೆಯವ್ರ ಬಗ್ಗೆ ಗಾಸಿಪ್ ಮಾಡ್ತಾ ಇರ್ತಾರಲ್ಲ ಅಂಥವರಿಂದ ನೀವು ಯಾವಾಗಲೂ ದೂರ ಇರಬೇಕು. ಸದಾ ತಮ್ಮ ವಿಚಾರಗಳನ್ನು, ತಮ್ಮ ವ್ಯಾಲ್ಯೂಸನ್ನು, ತಮ್ಮ ಪ್ರಿನ್ಸಿಪಲ್ಸನ್ನು ಹೈ ಆಗಿ ಇಟ್ಕೊಂಡಿರ್ತಾರಲ್ಲ ಅಂಥವ್ರ ಜೊತೆ ಇರಬೇಕು. ಯಾವಾಗಲೂ ಕೆಟ್ಟ ವಿಚಾರಗಳಿಂದ ತುಂಬಿಕೊಂಡಿರೋ ಅಂಥವರಿಂದ ದೂರ ಇರಬೇಕು. ಹಾಗೆಯೇ ಸದಾ ಹ್ಯಾಪಿ ಮತ್ತು ಪಾಸಿಟಿವ್ ಆಗಿರೋರ ಜೊತೆ ನೀವು ಇರಬೇಕು ಹೊರತು ಆಲ್ವೇಸ್ ಸ್ಯಾಡು, ಹಾರಿಬಲ್ಲು, ನೆಗೆಟಿವ್ ಇರೋರ ಜೊತೆ ನೀವು ಇರೋದಕ್ಕೆ ಹೋಗಬಾರ್ದು. Because ಅವರ ಒಂದು ದುಃಖದ ವಿಚಾರಗಳಿಂದ ನೀವು ನೆಗೆಟಿವ್ ಆಗ್ಬಿಡ್ತೀರಾ. ಕೆಲವರಿಗೆ ಎಷ್ಟೇ ಹೇಳಿದ್ರು ಮೈಂಡ್ ಸೆಟ್ ಚೇಂಜ್ ಆಗಲ್ಲ ಸ್ನೇಹಿತರೆ. ಅಂಥವರಿಗೆ ಮರ್ಸಿ ಸೀಕರ್ಸ್ ಅಂತ ನಾವು ಹೇಳ್ತೀವಿ. ಎಲ್ಲರೂ ಅಯ್ಯೋ ಪಾಪ ಅಂದ್ರೆ ಅವರಿಗೆ ಸಮಾಧಾನ ಆಗೋದು. ಸೊ ಪಾಸಿಟಿವ್ ಮತ್ತು ಹ್ಯಾಪಿ ಮೈಂಡೆಡ್ ಪೀಪಲ್ ಜೊತೆ ಇರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಮಾತ್ರ ನೀವು 2026ರನ್ನ ಸಕ್ಸಸ್ಫುಲ್ ಆಗಿ ಹ್ಯಾಪಿಯಾಗಿ ಕಳೆಯೋದಕ್ಕೆ ಸಾಧ್ಯ. ಆ್ಯಂಡ್ 2026ರಲ್ಲಿ ಬರೀ ಖುಷಿ ಪಡೆಯೋದನ್ನು ನೋಡಬಾರ್ದು, ನಿಮ್ಮನ್ನು ನೀವು ಅದಕ್ಕೆ ಯೋಗ್ಯರನ್ನಾಗಿ ಮಾಡ್ಕೋಬೇಕು. ಹಾಗಾಗಿ ವಾಂಟಿಂಗ್ ಬಗ್ಗೆ ಜಾಸ್ತಿ ಯೋಚನೆ ಮಾಡದೆ ನಿಮ್ಮನ್ನು ನೀವು ಪ್ರಿಪೇರ್ ಮಾಡೋದ್ರ ಕಡೆಗೆ ಜಾಸ್ತಿ ಗಮನ ಕೊಡಿ. ಬರೀ ಡಿಸೈರ್ಸನ್ನು ಇಟ್ಕೊಂಡು ಮತ್ತೆ ಮತ್ತೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಅದರಿಂದ ಏನು ಯೂಸ್ ಆಗಲ್ಲ. ಅದಕ್ಕೋಸ್ಕರ ನೀವು ಆಕ್ಷನ್ ತಗೋಬೇಕು, ಸ್ಕಿಲ್ಸನ್ನು ಇಂಪ್ರೂವ್ ಮಾಡ್ಕೋಬೇಕು, ಹಾಗೆಯೇ ನಿಮ್ಮನ್ನು ನೀವು ಯೋಗ್ಯರನ್ನಾಗಿ ಮಾಡ್ಕೋಬೇಕು. ಅಂಡ್ ನಾಲ್ಕನೇದು, ನಿಮ್ಮ ಮೇಲೆ ನಿಮಗೆ ದಯೆ ಇರಬಾರ್ದು. ನಿಜ ಹೇಳಿ, ನಿಮ್ಮ ಮೇಲೆ ನಿಮಗೆ ತುಂಬ ದಯೆ ಅನ್ನಿಸ್ತಾ ಇರುತ್ತಾ? ನಿಮ್ಮ ಅದೃಷ್ಟನೇ ಸರಿ ಇಲ್ಲ, ಕಷ್ಟಗಳು ಜಾಸ್ತಿ ಆಗ್ತಾನೆ ಇದೆ, ನನ್ನನ್ನು ಯಾರು ಅರ್ಥ ಮಾಡ್ಕೊಳ್ತಿಲ್ಲ, ಜೀವನ ತುಂಬ ಕಷ್ಟ, ಬೇರೆಯವ್ರ ಲೈಫ್ ಎಷ್ಟು ಚೆನ್ನಾಗಿದೆ, ನಾನು ಹೀಗೆ ಹಿಂದೆ ಉಳಿದ್ಬಿಟ್ಟಿದ್ದೀನಿ, ನಾನು ಒಳ್ಳೇದನ್ನೇ ಮಾಡ್ತಾ ಇರ್ತೀನಿ, ಆದರೆ ನನಗೆ ಮಾತ್ರ ಬರೀ ಕೆಟ್ಟದೇ ಆಗ್ತಾ ಇರುತ್ತೆ. ಇದೆಲ್ಲದರ ಉತ್ತರ ಹೌದು ಅಂತ ಇದ್ರೆ ನಿಮ್ಮ ಮೇಲೆ ನಿಮಗೆ ದಯೆ ಇದೆ, ಅದು ನಿಮ್ಮನ್ನ ಹಾಳು ಮಾಡ್ಬಿಡುತ್ತೆ. ಯಾಕಂದ್ರೆ ನಿಮ್ಮ ವಿಚಾರಗಳು ಒಂದಲ್ಲ ಒಂದು ದಿನ ನಿಮ್ಮ ರಿಯಾಲಿಟಿ ಆಗ್ಬಿಡುತ್ತೆ. ನೀವೇನು ಯೋಚಿಸ್ತೀರೋ 100% ನೀವು ಅದೇ ಥರ ಆಗ್ತಾ ಹೋಗ್ತೀರಾ, ನಿಮ್ಮ ಲೈಫು ಅದೇ ಥರ ರಿಯಾಲಿಟಿ ಆಗೋದಕ್ಕೆ ಶುರು ಆಗ್ಬಿಡುತ್ತೆ. ನಿಮ್ಮನ್ನ ನೀವು ವಿಕ್ಟಿಮ್ ಅನ್ಕೊಳ್ಳೋದಿದೆಯಲ್ಲ, ಅದರಂಥ ಕೆಟ್ಟ ಒಂದು ಗುಣ ಮನುಷ್ಯಂದು ಯಾವುದೂ ಇಲ್ಲ. ಹೀಗೇನಾದ್ರೂ ಇದ್ರೆ ಇಮ್ಮಿಡಿಯೇಟ್ ಆಗಿ ಅದನ್ನ ಡಿಲೀಟ್ ಮಾಡ್ಬಿಡಿ. ಯಾಕೆಂದ್ರೆ ಆತ್ಮದಯೆ ಅನ್ನೋದು ಕೆಲವರನ್ನ ಯಾವ ಲೆವೆಲ್ಗೆ ತಂದು ನಿಲ್ಲಿಸುತ್ತೆ ಅಂದ್ರೆ ಅವರು ಅನ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಎಲ್ಲರೂ ನನ್ನನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ 2026 ಇದನ್ನು ಬಿಟ್ಟುಬಿಡಿ. ನೀವು ಈ ರೀತಿ ಆಗೋದಕ್ಕೆ ಯಾವತ್ತಿಗೂ ಬಿಟ್ಕೋಬೇಡಿ. ಇವತ್ತು ನಿಮ್ಮ ಸಿಚುವೇಶನ್ ಅನ್ನು ಚೇಂಜ್ ಮಾಡೋಕ್ಕಾಗದೇ ಇದ್ರೂ ನಿಮ್ಮ ದೃಷ್ಟಿಕೋನವನ್ನು ಚೇಂಜ್ ಮಾಡ್ಕೊಳ್ಳಿ ಸ್ನೇಹಿತರೆ. ನನಗನ್ಸೋ ಮಟ್ಟಿಗೆ ಜನ ತಮ್ಮ ಸ್ಯಾಡ್ ಸ್ಟೋರೀಸನ್ನು ಹೈಲೈಟ್ ಮಾಡಿ ಯಾಕೆ ಹೇಳ್ಕೊಳ್ತಾರೆ ಗೊತ್ತಾ? ಅವ್ರಿಗೆ ಸಹಾನುಭೂತಿ ಸಿಗಲಿ ಅನ್ನೋ ಉದ್ದೇಶದಿಂದ ಅಥವಾ ಯಾರಾದರೂ ನಮಗೆ ಹೆಲ್ಪ್ ಮಾಡಲಿ ಅಂತ ಉದ್ದೇಶದಿಂದ. ಆದರೆ ಅಂಥವ್ರು ಮರೆತು ಬಿಡ್ತಾರೆ. ಈ ಒಂದು ಹ್ಯಾಬಿಟ್ ಇದೆಯಲ್ಲ, ಅದು ಅವರು ನಾವು ಒಳಗಿಂದನೇ ವೀಕ್ ಮಾಡ್ತಾ ಬರುತ್ತೆ. ನೆನ್ಪಿಟ್ಕೊಳ್ಳಿ, ಅಳೋದು ಜಸ್ಟ್ ಟೈಮ್ ವೇಸ್ಟ್ ಅಷ್ಟೇ. ಇದರಿಂದ ಯಾವ ಸಿಚುಯೇಷನ್ ನಿಮಗೆ ಖಂಡಿತ ಚೇಂಜ್ ಆಗಲ್ಲ. ಒಂದು ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ. ಒಂದ್ಸರಿ ಎರಡು ಕಾರ್ಗಳು ಗುದ್ಕೊಳ್ಳುತ್ತೆ. ಒಬ್ಬ ಡ್ರೈವರ್ ಆಚೆ ಬಂದು ಕೂಗಾಡಕ್ಕೆ ಶುರು ಮಾಡ್ಬಿಡ್ತಾನೆ, ನಂದು ಇದೇ ಆಗೋಯ್ತು, ನನ್ನ ಅದೃಷ್ಟನೇ ಸರಿ ಇಲ್ಲ, ಸಾವಿರ ಸಾವಿರ ಬರೀ ಖರ್ಚೇ ಆಗೋಯ್ತು ನನಗೆ ಈ ಥರ ಆಗ್ತಾ ಇರುತ್ತೆ, ನನ್ನ ಲೈಫೇ ಸರಿ ಇಲ್ಲ, ನನ್ನ ಅದೃಷ್ಟನೇ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಕಿರ್ಚಾಡ್ತಾನೆ. ಆದರೆ ಇನ್ನೊಬ್ಬ ಕಾಮಾಗಿ ಕೆಳಗಡೆ ಇಳಿದು ಬರ್ತಾನೆ. ಹಬ್ಬ, ಸದ್ಯ ಇಷ್ಟು ಚಿಕ್ಕದ್ರಲ್ಲೇ ಮುಗೀತಲ್ಲ, ನಾವೆಲ್ಲ ಸೇಫ್ ಆಗಿದ್ದೀವಿ, ಯಾರಿಗೂ ಏನೂ ಆಗಲಿಲ್ಲ, ದೇವರ ದಯೆ, ಇಷ್ಟು ಚಿಕ್ಕದ್ರಲ್ಲೇ ಎಲ್ಲ ಮುಗಿಸ್ಬಿಟ್ಟ ಅಂತ ದೇವರಿಗೆ thanks ಹೇಳ್ತಾನೆ. ನೋಡಿ, ಇಬ್ಬರಿಗೂ ಸೇಮ್ ಇನ್ಸಿಡೆನ್ಸ್ ಆಯಿತು, ಸೇಮ್ ಎಕ್ಸ್ಪೀರಿಯನ್ಸ್ ಆಯಿತು, ಬಟ್ ದೃಷ್ಟಿಕೋನ ಚೇಂಜ್ ಇತ್ತು. ಒಬ್ಬನಿಗೆ ಸಿಟ್ಟು ಬಂದು ಕೂಗಾಡ್ತಾ ಇದ್ದ, ಇನ್ನೊಬ್ಬ ಲಕ್ಕಿ ಅಂತ ಫೀಲ್ ಮಾಡ್ತಾ ಇದ್ದ. ಸೊ ಜೀವನನ ಹೀಗೆ ಸ್ನೇಹಿತರೆ, ಏನು ನಡೀತಾ ಇದೆ ಅನ್ನೋದಕ್ಕಿಂತನೂ ನೀವು ಅದನ್ನ ಹೇಗೆ ನೋಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇದೇ ನಿಮ್ಮ ಲೈಫ್ನ ಡೈರೆಕ್ಷನ್ ಅನ್ನ ಡಿಸೈಡ್ ಮಾಡೋದು. ಒಬ್ಬ ಮೋಟಿವೇಶನಲ್ ಸ್ಪೀಕರ್ ಇದ್ದಾನೆ, ಅವನಿಗೆ ಎರಡೂ ಕೈ ಇಲ್ಲ, ಎರಡೂ ಕಾಲಿಲ್ಲ, ನಿಕ್ ವಿಜೂಸ್ ಅಂತ ಅವನ ಹೆಸರು. ಅವನು ಇದಕ್ಕೆ ದೊಡ್ಡ ಉದಾಹರಣೆ ಸ್ನೇಹಿತರೆ. ಎರಡೂ ಕೈ ಎರಡೂ ಕಾಲಿಲ್ಲ ಅಂದ್ರೂ ಇಡೀ ಪ್ರಪಂಚನ ಅವನು ಮೋಟಿವೇಟ್ ಮಾಡ್ತಾ ಇದ್ದಾನೆ. ಅವನು ಹೇಳ್ತಾನೆ, ಜೀವನ ತುಂಬಾ ಸುಂದರವಾಗಿದೆ, ಹ್ಯಾಪಿಯಾಗಿ ಜೀವಿಸಿ ಅಂತ. ಇಲ್ಲಿ ಲೆಸನ್ ಏನು ಅಂದರೆ, 2026ರಲ್ಲಿ ದಯೆ ಅನ್ಕೊಳ್ಳೋದು, ವಿಕ್ಟಿಮ್ ಕಾರ್ಡ್ನ ಪ್ಲೇ ಮಾಡೋದು, ನಮ್ಮನ್ನು ನಾವು ಕೆಟ್ಟ ಅದೃಷ್ಟ ಅಂತ ಅನ್ಕೊಳ್ಳೋದು, ಇದನ್ನೆಲ್ಲ ಬಿಟ್ಬಿಡಬೇಕು, ಆ್ಯಕ್ಷನ್ ತಗೋಬೇಕು. ಆ್ಯಂಡ್ ಐದನೇ ರೂಲ್ ಏನು ಅಂದರೆ, ಪ್ರಪಂಚದಲ್ಲಿ ನಿಮ್ಮದೇ ಆದ ಒಂದು ಸೆಲ್ಫ್ ಇಮೇಜ್, ಅಂದರೆ ನಿಮ್ಮದೇ ಒಂದು ಛಾಪನ್ನು ಕ್ರಿಯೇಟ್ ಮಾಡಿ ಹೋಗಬೇಕು. ಅದಕ್ಕೆ ನೀವು ಟ್ರೈ ಮಾಡಿ ಸ್ನೇಹಿತರೆ. ನಾವು ಹುಟ್ಟಿದಾಗ ನಮ್ಮ ಲೈಫ್ ಒಂದು ಬಿಳಿ ಹಾಳೆ ಆಗಿರುತ್ತೆ. ಅದರಲ್ಲಿ ನಮ್ಮ ಎಫರ್ಟು, ನಮ್ಮ ಪ್ರಯತ್ನಗಳು, ನಮ್ಮ ಎಕ್ಸ್ಪೀರಿಯನ್ಸ್ಗಳು ಕಲ್ಲರನ್ನು ತುಂಬಿಸೋದಕ್ಕೆ ಶುರು ಮಾಡುತ್ತೆ. ನಮ್ಮ ಕೊನೆಯ ದಿನಗಳು ಬಂದಾಗ ಆ ಪೇಪರನ್ನು ನಾವು ವ್ಯಾಲ್ಯೂಯಬಲ್ ಮಾಡಿ ಬಿಟ್ಟು ಹೋಗ್ತೀವೋ ಅಥವಾ ಒಂದು ರದ್ದಿ ಪೇಪರ್, ವೇಸ್ಟ್ ಪೇಪರ್ ಆಗಿ ನಾವು ಮಾಡಿ ಹೋಗ್ತೀವೋ ಅನ್ನೋದು ನಮ್ಮ ಕೈಲಿದೆ. ನಮ್ಮ ಜೀವನ ಒಂಥರ ಕಬ್ಬಿಣದ ಹಾಗೆ, ಅದರಿಂದ ಪ್ರಾಣಿಗಳ ಕಾಲಲ್ಲಿ ಹಾಕುವಂಥ ಗೊರಸುಗಳನ್ನು ಕೂಡ ಮಾಡ್ಬೋದು, ಹಾಗೆಯೇ ಜೆಟ್ಗಳಿಗೆ ಅದನ್ನು ಯೂಸ್ ಮಾಡ್ಬೋದು, ಕೋಟಿ ಕೋಟಿ ಬೆಲೆ ಬಾಳುವಂಥ ವಾಚ್ಗಳಿಗೆ ಒಂದು ಸ್ಪ್ರಿಂಗನ್ನಾಗಿ ಕೂಡ ಮಾಡ್ಬೋದು. ನಿಮ್ಮ ವ್ಯಾಲ್ಯೂ ನೀವು ಎಲ್ಲಿ ಹುಟ್ಟಿದ್ರಿ ಅನ್ನೋದನ್ನ ಡಿಟರ್ಮೈನ್ ಮಾಡಲ್ಲ, ನಿಮ್ಮನ್ನ ನೀವು ಏನನ್ನಾಗಿ ಮಾಡ್ಕೊಂಡ್ರಿ ಅನ್ನೋದನ್ನ ಡಿಟರ್ಮೈನ್ ಮಾಡುತ್ತೆ. ಸೊ 2026ರಲ್ಲಿ ನೀವು ಏನಾಗ್ತೀರಾ ಅನ್ನೋದನ್ನ ಇವತ್ತಿಂದಾನೇ ನೀವು ಡಿಸೈಡ್ ಮಾಡಿ ಅದರ ಕಡೆಗೆ ನೀವು ಆಕ್ಷನ್ ತಗೊಳ್ಳೋದಕ್ಕೆ ಶುರು ಮಾಡಬೇಕು. ಒಂದನ್ನು ನೆನ್ಪಿಟ್ಕೊಳ್ಳಿ, ಸಮಾಧಾನ ಮಾಡೋದಕ್ಕೆ ಯಾರನ್ನಾದರೂ ಆಗದಲ್ಲಿದ್ರು ಸ್ವಲ್ಪ ಸಾಂತ್ವನ ಕೊಡಿ. ಅವರಿಗೆ ಸಹಾಯ ಮಾಡೋದಕ್ಕೆ ಆಗದಲ್ಲೇ ಇದ್ರೂ ದಯವಿಟ್ಟು ಅನ್ಯಾಯನ ಮಾಡೋದಕ್ಕೆ ಹೋಗಬೇಡಿ. ಸಮಸ್ಯೆಗೆ ನಿವಾರಣೆ ಕೊಡೋದಕ್ಕೆ ಆಗದಿದ್ರೂ ಪರವಾಗಿಲ್ಲ, ಆ ಸಮಸ್ಯೆಗೆ ನೀವು ಕಾರಣ ಆಗೋದಕ್ಕೆ ಹೋಗಬೇಡಿ. ಯಾರಿಗೂ ತಲೆನೋವಾಗದೆ ಅವರ ತಲೆನೋವಿಗೆ ಮುಲಾಮಾಗೋದಕ್ಕೆ ಟ್ರೈ ಮಾಡಿ. ಆಗ ಪ್ರಪಂಚ ನಿಮ್ಮನ್ನ ವ್ಯಾಲ್ಯೂ ಮಾಡುತ್ತೆ, ಗೌರವ ಕೊಡುತ್ತೆ. ಇದೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. So once again wish you happy new year 2026 ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.